ಟಿ.ನರಸೀಪುರ ತಾಲೂಕು ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿ.ಎಂ.ಬಸವಣ್ಣ, ಉಪಾಧ್ಯಕ್ಷರಾಗಿ ಪ್ರಕಾಶ್ ಗುರುವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಬೆನಕನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಭವನದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಕರೆಯಲಾಗಿದ್ದ ಚುನಾವಣಾ ವಿಶೇಷ ಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಬಿ.ಎಂ.ಬಸವಣ್ಣ ಹಾಗೂ ಪ್ರಕಾಶ್ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಇವರಿಬ್ಬರ ಅವಿರೋಧ ಆಯ್ಕೆಯನ್ನು ಸಹಕಾರ ಸಂಘದ ಚುನಾವಣಾ ಅಧಿಕಾರಿ ರಾಜಣ್ಣ ಅವರು ಪ್ರಕಟಿಸಿದರು.
ಹಂಗೆ ರೀ.
ನನ್ನ ಬೆನಕನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಹಾಲು ಉತ್ಪಾದಕರು ಹಾಗೂ ಷೇರುದಾರರು, ಹೊಸದಾಗಿ ನೂತನವಾಗಿ ಡೈರೆಕ್ಟರ್ ಆಗಿರುವ ನನ್ನ ಡೈರೆಕ್ಟರ್ಗಳು, ಹಾಗೆ ನನ್ನ ಹೊಸದಾಗಿ ನೇಮಕ ಮಾಡಿರುವ ನನ್ನ ಡೈರೆಕ್ಟರ್ಗಳು ಯಾರಿಗೂ ವಂದನೆಗಳನ್ನು ತಿಳಿಸುತ್ತಾ, ನನ್ನ ಎರಡನೇ ಬಾರಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿರುವಂತಹ ನನ್ನ ಎಲ್ಲ ನನ್ನ ಬಂಧು ಮಿತ್ರರಿಗೂ ನನ್ನ ಡೈರೆಕ್ಟರ್ಗಳಿಗೂ ವಂದನೆಗಳನ್ನು ತಿಳಿಸುತ್ತಾ, ಮುಂದಿನ ಸಂಘಟನೆಯಲ್ಲಿ ಎಲ್ಲ ಒಗ್ಗಟ್ಟಿನಿಂದ ಮುಂದಿನ ಕೆಲಸಗಳು ಮಾಡ್ತೀನಿ ಅಂತ ನಾನು ಮಾತನ್ನು ತಿಳಿಸ್ತೀನಿ. ಏನು ನಮ್ಮ ಡೈರಿ ಏನು ಸಹ ಬರುತ್ತೆ ಎಲ್ಲ ಏನಾದರೂ ಬಂದಂತಹ ಸೌಲಭ್ಯಗಳು ಜನಗಳಿಗೆ, ಹಾಲು ಉತ್ಪಾದಕರಿಗೆ ನಾನು ನನ್ನ ಕೈಲಿ ಎಷ್ಟು ಸಹಾಯ ಆಯಿತು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತೀನಿ.
ಈ ರೀತಿ ಮಾಡ್ತೀನಿ.
ನಡೆದಂಥ ಹಾಲು ಉತ್ಪಾದಕರ ಸಹಕಾರ ಸಂಘದ ಬೆನಕನಹಳ್ಳಿ ಗ್ರಾಮದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಪಡೆದು ಆಯ್ಕೆಯಾದಂಥ ಎಂ ಬಸವಣ್ಣವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಇನ್ನೇನು ಕೆಲವು ಕ್ಷಣಗಳಲ್ಲಿ ಹೇಳ್ತಾ, ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಪ್ರಕಾಶ್ ಅವರು ಆಯ್ಕೆಯಾಗಿದ್ದಾರೆ. ಮತ್ತು ಸದಸ್ಯರಾಗಿ ಬಿ.ಎಂ. ಮಹೇಶ್ ಅವರು, ಮತ್ತು ರಾಜಗುದಿ ಅವರು, ಮತ್ತು ಶಿವಮ್ಮ ಅವರು, ಶಿವಮ್ಮ ಗವಿಸಿದ್ದಯ್ಯ ಅವರು, ಮತ್ತು ಇನ್ನು ಬೇರೆಯವ್ರ ಹೆಸರುಗಳು ಅನ್ಕೊಳ್ಳಿ, ಇಷ್ಟು ಜನ ಆಯ್ಕೆಯಾಗಿದ್ದಾರೆ. ಮತ್ತು ನಮಗೇನು ಖುಷಿ ಅಂತಂದರೆ ನಮ್ಮ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಈ ಒಂದು ಅಧ್ಯಕ್ಷೀಯ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿರೋಂಥದ್ದು, ಯಾರು ಪ್ರತಿಸ್ಪರ್ಧನೆ ಮಾಡಿಲ್ಲ. ಯಾಕೆಂದರೆ ಬಸವಣ್ಣನ ಮೇಲೆ ಪ್ರೀತಿಯಿಂದ ಎಲ್ಲರೂ ಒಮ್ಮತವಾಗಿ ಅವರ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ, ಉಪಾಧ್ಯಕ್ಷರಾಗಿ ಪ್ರಕಾಶ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮತ್ತು ನಾನು ಬೇರೆ ವಿಚಾರ ಏನು ಹೇಳಬೇಕು ಅಂತಂದರೆ, ಇದು ಸಹಕಾರ ಒಂದು ಸಂಘದ ಸಿಂಬಲ್ ಏನು ಅಂದರೆ ನೋಡಿ, ಈ ಥರ ಎರಡು ಬೆರಳನ್ನ ಕೈ ಕೊಟ್ಕೊಳ್ಳೋವಂಥದ್ದು. ಉದ್ದೇಶ ಅಂದರೆ ನಾವೆಲ್ಲರೂ ಒಂದಾಗಿ ಬದುಕೋದು ಅನ್ನೋದು ಉದ್ದೇಶ, ಪ್ರೀತಿ ವಿಶ್ವಾಸದಿಂದ ಬಾಳುವಂಥದ್ದು ಅಂತ. ಚುನಾವಣೆ ಒಂದು ಪ್ರಜಾಪ್ರಭುತ್ವದ ಒಂದು ನಿಯಮ. ಆ ಚುನಾವಣೆ ನಡೆಯುತ್ತೆ, ಯಾರೋ ಒಬ್ರು ಆಯ್ಕೆ ಆಯ್ತಾರೆ. ಆಯ್ಕೆ ಆದ ನಂತರ ನಾವೆಲ್ಲರೂ ಒಂದೇ. ಆ ಸಂಘದ ಅಭಿವೃದ್ಧಿಗೋಸ್ಕರ ನಾವು ಏನು ಶ್ರಮ ಮಾಡೋದು, ಶ್ರಮಿಸೋದೇ ನಮ್ಮ ಧ್ಯೇಯ ಉದ್ದೇಶವಾಗಿರಬೇಕು. ಬೈಲದಲ್ಲಿ ಅಥವಾ ನಮ್ಮ ಹಿರಿಯರು ಕೋಆಪರೇಟಿವ್ ಸಂಸ್ಥೆನ ಏನಕ್ಕೆ ಸ್ಥಾಪನೆ ಮಾಡಿದ್ದಾರೆ, ಆ ರೈತರ ಏಳಿಗೆಗೋಸ್ಕರ ಈ ಅಂಥ ಹಲವಾರು ಇದನ್ನು ಮಾಡಿರುವಂಥದ್ರಲ್ಲಿ ಇದು ಪ್ರಮುಖವಾದಂಥದ್ದು. ಮತ್ತು ರೈತರ ನೇರವಾಗಿ ಮುಟ್ಟುವಂಥದ್ದು. ಇದನ್ನು ನಾವು ರೈತರಿಗೆ ಡಿವಿಡೆಂಡ್ ಕೊಡೋ ಮುಖಾಂತರನೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ನಾವು ಅಭಿವೃದ್ಧಿ ಪಡಿಸ್ಕೊಂಡು ಮೇಲ್ಮಟ್ಟಕ್ಕೆ ನಮ್ಮ ಡೈರಿನ ತಗೊಂಡು ಹೋಗ್ಬೋದು ಅನ್ನೋದ್ರಲ್ಲಿ ಬಸವಣ್ಣ ಮತ್ತು ಉಪಾಧ್ಯಕ್ಷರಾದಂಥ ಪ್ರಕಾಶು ಮತ್ತು ಸದಸ್ಯರಾದಂಥ ಎಲ್ಲರೂ ಕೂಡ ಶ್ರಮಿಸಲಿ, ಅವ್ರಿಗೆ ಯಶಸ್ಸು ಸಿಕ್ಕಲಿ. ಮತ್ತು ಈ ಗ್ರಾಮದ ಪರವಾಗಿ ನಾವು ಬಸವಣ್ಣನ ಮತ್ತು ಪ್ರಕಾಶ್ ಅವ್ರನ್ನ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ್ರಿಂದ ಗ್ರಾಮದ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅಭಿನಂದಿಸ್ತೀವಿ. ಮತ್ತು ಪತ್ರಕರ್ತರಾಗಿ ನೀವು ಬಂದಿದ್ದೀರಾ, ನೀವೆಲ್ಲ ನಮ್ಗೆ 25 ವರ್ಷದಿಂದ ಪತ್ರಕರ್ತರು ಹೌದು, ನಮ್ಮ ಸ್ನೇಹಿತರು ಹೌದು. ಮಾಧವರು ಇರ್ಬೋದು, ಚನ್ನಬಸಪ್ಪ ಇರ್ಬೋದು, ನಾರಾಯಣ ಇರ್ಬೋದು, ಮತ್ತು ಕುಮಾರ್ ಇರ್ಬೋದು, ಅವ್ರನ್ನೂ ಕೂಡ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಗ್ರಾಮಸ್ಥರಿಗೆಲ್ಲ ಅಭಿನಂದನೆ ಸಲ್ಲಿಸಿ ಈ ಒಂದು ನಾಲ್ಕಾಡು ಮಾತಾಡುವ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ಈ ಮಾತು ಮುಗಿಸ್ತಾ ಇದ್ದೀನಿ.